ನಮ್ಮ ಜೊತೆ ಮತ್ತೆ ಇವಾಗ ಮಹಾಂತೇಶ್, ಡಾಕ್ಟರ್ ಮಹಾಂತೇಶ್ ಮತ್ತೆ ಬಂದಿದ್ದಾರೆ. ಮತ್ತೆ ಟೀಮ್ ಪ್ಲೇಯರ್ಸ್ ಜೊತೆ, ಕ್ಯಾಪ್ಟನ್ ದೀಪಿಕಾ ಅವ್ರ ಜೊತೆ ಕೂತಿದ್ದಾರೆ. ಮಹಾಂತೇಶ್ ಅವರೇ, ಇಷ್ಟೊತ್ತು ನಾನು ದೀಪಿಕಾ ಆ್ಯಂಡ್ ಕಾವ್ಯ, ವಿಕ್ಟ್ರಿ ಕಾವ್ಯ ಅಂತ ಟೈಟಲ್ ಕೊಟ್ಟಿದ್ದೀನಿ, ಕಾವ್ಯ ವಿ ಅಲ್ವಾ ಅವ್ರಿಗೆ, ಪ್ಲಸ್ NR ಕಾವ್ಯ. ಇವ್ರ ಹತ್ರ ನಾನು ಅವ್ರ ಲೈಫ್ ಬಗ್ಗೆ ಕೇಳ್ತಾ ಇದ್ದೆ. ಪದೇ ಪದೇ ಅವರು ಹೇಳ್ತಾ ಇರೋದೇನೆಂದರೆ, Samarthanam and CABI has been a great support and ನೀವು ತುಂಬ ಸಪೋರ್ಟ್ ಮಾಡಿದ್ದೀರ. Not just in cricket, ಬರೀ ಕ್ರಿಕೆಟ್ ಆಡೋದಲ್ಲದೆ ಅವ್ರ ಲೈಫ್ನ ರೀಶೇಪ್ ಮಾಡ್ಕೊಳ್ಳೋದಕ್ಕೆ ಒಂದು ಆಪರ್ಚುನಿಟಿ ಅದನ್ನು ತುಂಬ ಚೆನ್ನಾಗಿ ಕೊಟ್ಟಿದ್ದೀರಾ ಅಂತ. ಅದರಿಂದ ನಾನು just want ask Kavita, sorry, Kavya V, ನಿಮಗೆ ಸಮರ್ಥನಮಿಂದ ಆ್ಯಂಡ್ ಮಹಾಂತೇಶ್ ಸರಿಂದ ಯಾವ ರೀತಿ ಸಪೋರ್ಟ್ ಬಂತು so that you could achieve what you have achieved ಇವಾಗ ಈ ಥರ?
ಸರ್, ನಾನು ಸಮರ್ಥನಮ್ಗೆ 2022-21ಲ್ಲಿ ಜಾಯ್ನ್ ಆಗಿದ್ದು. ಎಜುಕೇಷನ್ಗೋಸ್ಕರ ಜಾಯ್ನ್ ಆಗಿದ್ದೆ ನಾನು. ನನಗೆ ಕಾಲೇಜ್ ಫೀಸು ಪ್ರತಿಯೊಂದು ಅವರೇ ಪೇ ಮಾಡಿಬಿಟ್ಟು ನಾನು ಕಾಲೇಜಿಗೆ ಹೋಗ್ತಿದ್ದೆ, ನಾರ್ಮಲ್ ಕಾಲೇಜು. ಮತ್ತು ಕ್ಯಾಂಪೆಲ್ಲ ಅಟೆಂಡ್ ಮಾಡ್ತಿರ್ಬೇಕಾದ್ರೆ ಮಾಂತೇಶ್ ಸರು ಮತ್ತು ಶಿಖಾ ಮ್ಯಾಮ್ ತುಂಬ ಚೆನ್ನಾಗಿ ನನಗೆ ಹೆಲ್ಪ್ ಮಾಡಿದ್ದಾರೆ. ಫೈನಾನ್ಷಿಯಲ್ ಆಗಿ, ಮನೆಗೆ ಆ ಥರ ತುಂಬ ಸಪೋರ್ಟ್ ಮಾಡಿದ್ದಾರೆ. ನನಗೆ ತುಂಬ ಖುಷಿಯಾಗುತ್ತೆ ಮಾಂತೇಶ್ ಸರ್ ಮತ್ತು ಕ್ಯಾಬಿ, ಶಿಖಾ ಮ್ಯಾಮ್.
ಕಾವ್ಯ NR, ಕ್ವಿಕ್ಕಾಗಿ ನೀವು ಹೇಳಿ, ನಿಮ್ಮ ಲೈಫ್ನ ಶೇಪ್ ಮಾಡೋದ್ರಲ್ಲಿ ಮಹಾಂತೇಶ್, ಡಾಕ್ಟರ್ ಮಹಾಂತೇಶ್ ಅವ್ರದ್ದು, ಸಮರ್ಥನಮ್ ಕ್ಯಾಬಿದು ಯಾವ ರೋಲ್, ಯಾವ ರೀತಿನಲ್ಲಿ ಅವ್ರು ನಿಮ್ಗೆ ಸಪೋರ್ಟ್ ಮಾಡೋದು?
ಸರ್, ನಾನು ಯಾವಾಗ 2017ಕ್ಕೆ ಇಲ್ಲಿ ಟ್ರೈನಿಂಗ್ಗೆ ಅಂತ ಬಂದೆ, ಹೇಳ್ದಂಗೆ ಎಲ್ಲರಿಗೂ ಅಷ್ಟೇ, ನಾನು ಒಬ್ಳಿಗೆ ಅಂತಲ್ಲ, ಯಾರು ಸಮರ್ಥಮಿಗೆ ಕಾಲಿಡ್ತಾರೋ ಅವ್ರ ಲೈಫೇ ಚೇಂಜ್ ಆಗಿಬಿಡ್ತೈತೆ.
Wonderfully said.
ನಾನು ಟ್ರೈನಿಂಗಿಗೆ ಅಂತ ಬಂದೆ, ಎಜುಕೇಷನ್ ಇರಲಿಲ್ಲ, ಯಾಕೆಂದರೆ ಊರಲ್ಲಿ ಆ ಪರಿಸ್ಥಿತಿ ಇರಲಿಲ್ಲ, ಕಾಲೇಜ್ಗೆ ಹೋಗೋಂಥ ಪರಿಸ್ಥಿತಿ ಇರಲಿಲ್ಲ. ನಾನು SLCಗೆ ಮುಗಿಸಿ ಅಲ್ಲಿ ಅಪ್ಪ ಅಮ್ಮನ ಜೊತೆ ಏನೋ ಅದು ಇದು ಕೂಲಿ ಪಾಲಿ ಮಾಡ್ಕೊಂಡಿದ್ದೆ. ನಮ್ಮೂರಲ್ಲಿ ಯಾರು ಹೇಳಿದ್ರು ಈ ಥರ ಸಮರ್ಥಮ್ ಸಂಸ್ಥೆ ಇದೆ, ನಿಮಗೆ ಎಜುಕೇಷನ್ಗೆ ಹೆಲ್ಪ್ ಮಾಡ್ತಾರೆ, ಅವರು ಟ್ರೈನಿಂಗ್ ಕೊಟ್ಟು ಕೆಲಸನೂ ಕೊಡ್ತಾರೆ ಅಂತ. ನಾನು ಬಂದಿದ್ದು 2017 ಮೇ 29ನೇ ತಾರೀಕು ಸಮರ್ಥನಿಗೆ ಬಂದು, ಯಾವಾಗ ಬಂದೋ ನನ್ನ ಲೈಫೇ ಚೇಂಜ್ ಆಯಿತು. ಎಲ್ಲರೂ ಹೇಳ್ದಂಗೆ ನಾನು ಒಬ್ಳಿಗೆ ಅಲ್ಲ, ಎಲ್ಲರಿಗೂ ಚೇಂಜ್ ಆಗೋದಿಲ್ಲ ಸಮರ್ಥನ್ ಬಂದಾಗ. ನಾನು ಬಂದು 3 ತಿಂಗಳು ಟ್ರೈನಿಂಗ್ ಮಾಡಿದೆ ಸರ್. ನನ್ಗೆ ಇಲ್ಲಿ ಬಂದಿದ ತಕ್ಷಣ ನಾನು ಅಂದ್ಕೊಂಡಿದ್ದು ನಾನು ಒಬ್ಬಳೇ ಈ ಥರ ಇದ್ದೀನಿ ಅಂತ. ಅಂದರೆ ನನಗೀಗಲೂ ಅಷ್ಟೇ, ನಾರ್ಮಲ್ ಪೀಪಲ್ ಜೊತೆ ಹೋದಾಗ ನನಗೆ ಫೀಲ್ ಆಗಲ್ಲ, ಆ ನಗುನೇ ಬರಲ್ಲ ನನಗೆ. ಅಂದ್ರೆ ಆ ಟ್ರೀಟ್ ಮಾಡೋದು ರೀತಿನೇ ಚೇಂಜ್ ಇರುತ್ತೆ. ನಾನು ಇಲ್ಲಿ ಯಾವಾಗ ಬಂದೆ, ಇವ್ರನ್ನೆಲ್ಲ ನನಗಿನ್ನ ಜಾಸ್ತಿ ಇದ್ದವ್ರನ್ನ ನೋಡಿ ನನಗೆ ಮೋಟಿವ್ ಆಯಿತು ಸರ್, ಇವ್ರ ಮುಂದೆ ನಂದೇನು ಅಲ್ಲ ಅಂತನ. ಅದಾದಮೇಲೆ ಟ್ರೈನಿಂಗ್ ಮಾಡೋಂಥ ಟೈಮಲ್ಲಿ ನನಗೆ ಫಸ್ಟ್ ಟೈಮು ಈ ಮಾಂತೇಶ್ ಸರ್ನ ಮೀಟ್ ಮಾಡಿದಾಗ ಅವ್ರ ಜೊತೆ ಮಾತಾಡ್ತೀನೋ ಇಲ್ವೋ ಅನ್ನೋದು ಒಂದೇ ಇತ್ತು, ಆ ಲೆವೆಲ್ಗಾನ ಹೋಗ್ತೀನೋ ಇಲ್ವೋ ಅನ್ನೋದೊಂದು. ಇವಾಗ ಅವ್ರ ಜೊತೆ ನಾನು ಸ್ಟೇಜ್ ಮೇಲೆ ಕುತ್ಕೊಂತೀನಿ ಅಂದರೆ ನಂಗೆ ಅದೊಂದು ಅದೃಷ್ಟನೇ ಸರ್.
ವಂಡರ್ಫುಲ್.
ಅದಾದಮೇಲೆ 2017 ಬಂದಮೇಲೆ ನಾನು ಟ್ರೈನಿಂಗ್ ಮಾಡೋಂಥ ಟೈಮಲ್ಲಿ ನನಗೆ sports ಬಗ್ಗೆ ಒಂದು ಸ್ವಲ್ಪ ಗೊತ್ತಾಯಿತು. ನಂಗೆ ಫಸ್ಟ್ ಟೈಮು ಏನೋ ಬ್ಲೈಂಡೆಲ್ಲ ಕ್ರಿಕೆಟ್ ಆಡ್ತಾರೆ, sports ಆಡ್ತಾರೆ ಅನ್ನೋದು ಯಾವುದೂ ಒಂದು ಐಡಿಯಾನೇ ಇರಲಿಲ್ಲ. ನಂದು ಫಸ್ಟ್ ಟೈಮ್ ಆವಾಗಲೇ ಹೇಳ್ದಂಗೆ ನಾನು ನ್ಯಾಷನಲ್ ವಾಲ್ ಕ್ಲೈಂಬಿಂಗು, ಮ್ಯಾರಥಾನು ಅದೆಲ್ಲ ಮಾಡ್ಕೊಂಬಂದೆ.
ಮಾಂತೆ ಸರ್ ಆಗಿರ್ಬೋದು, ಕ್ಯಾಬಿ ಆಗಿರ್ಬೋದು, ಸಿಕ್ಕಾಪಟ್ಟೆ ನನಗೆ ಸ್ಫೂರ್ತಿ ಆಗಿದೆ ಸರ್. ನನ್ನ ಎಜುಕೇಷನ್ಗೂ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ, ನನ್ನ ಕೆಲಸದ್ದು. ಇವಾಗ ನನ್ನ ಮನೆಯಲ್ಲಿ ನನ್ನ ಅಣ್ಣ ಬೇರೆ, ಅವನು ಬುದ್ಧಿಮಾಂದ್ಯ, ಅವನು ಸ್ವಲ್ಪ ದಿನ ನನ್ನ ಲೈಫ್ ಎಲ್ಲ ಚೇಂಜ್ ಆಗಿದ್ದು ನೋಡಿ ನಮ್ಮೂರಲ್ಲಿ ನಿಮ್ಮ ಅಣ್ಣನೂ ಕರ್ಕೊಂಡೋಗಿ ಅವನು ಏನಾದ್ರು ಚೇಂಜ್ ಆಗ್ಬೋದು ಅಂತ ಅವನು ಕರ್ಕೊಂಬಂದಿದ್ದೆ. ಸಿಕ್ಕಾಪಟ್ಟೆ ಚೇಂಜ್ ಆಯಿತು ಸರ್. ಇವಾಗ ನಮ್ಮ ಮನೆಗೆ ಕೆಲಸದ್ದು ಆಗಿರ್ಬೋದು, ನಾನು ಇವಾಗ ಕೆಲಸನೂ ಮಾಡ್ತಾಯಿದ್ದೀನಿ, ಪ್ಲಸ್ ಎಜುಕೇಷನು ಮಾಡ್ತಾಯಿದ್ದೀನಿ, ಪ್ಲಸ್ sports ಆಡ್ತಾಯಿದ್ದೀನಿ. ಇದಕ್ಕೆಲ್ಲ ಸ್ಫೂರ್ತಿ ಸಮರ್ಥನಮ್ಮ ಮತ್ತು ಮಾಂತೆ ಸರ್. ಸರ್ ಅದು ಮಾತೆಲ್ಲ ಹೇಳೋಕ್ಕಾಗ್ತಾಯಿಲ್ಲ ನನಗೆ ಅಷ್ಟು.
ಭಾಳ ಚೆನ್ನಾಗಿ ಹೇಳಿದ್ರು.
Yes sir.
Very nice, ma'am. I very proud of all of you. So one question, ನೀವು ಮೂರು ಜನ, ಇದು ತುಂಬ ಜನ ಅನ್ಕೊಂತಾರೆ ನನಗೆ ಏನಾದ್ರು ಒಂದು ಸಣ್ಣ ಪ್ರಾಬ್ಲಮ್ ಇದ್ದರೆ my life is over, ಅಂದರೆ ಇನ್ನೇನು ಮಾಡೋಕ್ಕೆ ಸಾಧನೆ ಮಾಡೋಕ್ಕಾಗೋದೇ ಇಲ್ಲ ಅಂತ. ಅವ್ರಿಗೆ ನಿಮ್ಮ ಕಡೆಯಿಂದ ಏನು ಮೆಸೇಜ್ ಕೊಡ್ತೀರಾ ಸೊ that ನಿಮ್ಮನ್ನು ನೋಡಿ ಕಲಿತು ಯಾವುದೂ ನಮ್ಮನ್ನು ಸ್ಟಾಪ್ ಮಾಡೋಕ್ಕಲ್ಲ, ಡಿಟರ್ಮಿನೇಷನ್ ನಮ್ಮಲ್ಲಿ ಇರೋದನ್ನು ಯಾವ ರೀತಿನಲ್ಲಿ ಅವರು ನಿಮ್ಮನ್ನು ಇನ್ಸ್ಪಿರೇಷನ್ ಆಗಿ ತೊಗೊಂಡು ಈ ಥರ ನಿಮ್ಮ ಥರ ಅವರು ಒಂದು ಲೈಫ್ ಚೆನ್ನಾಗಿ ಲೀಡ್ ಮಾಡೋಂಗೆ ಬರ್ಬೋದು. ನಿಮ್ಮ ಕಡೆಯಿಂದ ಒಂದೊಂದು ಮಾತು ಅದ್ರ ಬಗ್ಗೆ ಹೇಳಿ, ಅವ್ರಿಗೆ ಏನು ತಿಳಿಸ್ಬೇಕು ಅಂತ ಇದ್ರೆ ಭಯ ಬೀಳಬೇಡಿ. ನಾನು ಹೇಳ್ತೀನಿ, ಇವ್ರು ನೋಡಿ ಕಲೀರಿ, ಯಾಕೆ ಭಯ ಬೀಳ್ತೀರಾ ಅಂತ. ನಿಮ್ಮ ಕಡೆಯಿಂದ ಏನು ಹೇಳ್ತೀರಾ ಅವ್ರಿಗೆ?
ಇವಾಗ ಏನಾದರೂ ಪ್ರಾಬ್ಲಮ್ ಇದೆ ಅಂತಂದರೆ ಒಂದೊಂದು ಸರಿ ನಾವು ಅದನ್ನು ತೋರ್ಸ್ಕೊಳಕ್ಕೆ ಹೆದ್ರ್ಕೊಂತೀವಿ, ಏನು ಅಂದ್ಕೊಂತಾರೋ ಜನ ಅಂತನ. ಇವಾಗ ನಮ್ಗೆ ಏನಾದ್ರು ಅದನ್ನು ಅಂದ್ಕೋಬಾರ್ದು ಸರ್. ಯಾರು ಏನಾದರೂ ಅಂದ್ಕೊಳ್ಳಿ, ನಮ್ಮ ದಾರಿಲಿ ನಾವು ಹೋಗ್ತಾ ಇರಬೇಕು, ಸಾಧನೆ ಮಾಡಿ ತೋರಿಸ್ಬೇಕು, ಹೆದ್ರ್ಕೊಂಡು ಕೂರಬಾರ್ದು ನಮಗೆ ಈ ಥರ ಕಾಣಲ್ಲ ಆ ಥರ ಅಂತನ. ಮುಂದೆ ಬರಬೇಕು, ತೋರಿಸ್ಬೇಕು ಸರ್, ಸಾಧಿಸಿ.
ದೀಪಿಕಾ.
ಸರ್, ಆಗಲ್ಲ ಅಂತ ಯಾವತ್ತೂ ನಾವು ಹಿಂದೆ ಜರಿಬಾರ್ದು. ಮುಂದೆ ಬಂದು ನಮಗೂ ಆಗುತ್ತೆ, ನಾವು ಒಂದೇನಾದರೂ ಒಂದು ಸಾಧಿಸ್ತೀವಿ ಅನ್ನೋದು ಖಂಡಿತ ಮುಂದೆ ಬಂದರೆ ಖಂಡಿತ ಅದು ಸಾಧ್ಯ ಆಗುತ್ತೆ. ನಾವು ಸಾಧನೆ ಮಾಡೋದಕ್ಕೂ ಸಹ ಅದೇ ಆಗುತ್ತೆ ಸರ್. ಅದು ನಮಗೆ ಎಕ್ಸಾಂಪಲ್ಲು ಮಹಾಂತೇಶ್ ಸರೇ ಇದ್ದಾರೆ ನಮಗೆ.
ಕಾವ್ಯ, ವಿಕ್ಟ್ರಿ ಕಾವ್ಯ, ನೀವು ಹೇಳಿ.
ಸರ್, ಇವಾಗ ಏನಂದರೆ ಹೆಣ್ಮಕ್ಳು ತುಂಬ ಹೊರಗಡೆನೆ ಕಳ್ಸಲ್ಲ ಫ್ಯಾಮಿಲಿಗಳಲ್ಲಿ. ತುಂಬ ಅಂದರೂ ಬ್ಲೈಂಡ್ ಅಂತ ಹೇಳ್ಬಿಟ್ಟು ಏನು ಕಳ್ಸೋಕ್ಕೆ ತುಂಬ ನಾರ್ಮಲ್ ಆಗಿದ್ದರೂ ಹೆಣ್ಮಕ್ಳನ್ನ ಹೊರಗಡೆ ಕಳ್ಸೋದೇ ಇಲ್ಲ. ಅಂಥದ್ರಲ್ಲಿ ನಾವು ಹೋಗಿ ಬಂದಿದ್ದೀವಿ ಅಂದರೆ ತುಂಬ ಖುಷಿ ಆಗುತ್ತೆ. ಬಟ್ ಆದರೆ ಬೇರೆ ಥರ ಎಲ್ಲರೂ ಇದೇ ಥರ ಸಾಧನೆ ಮಾಡಿಬಿಟ್ಟು ಇದೇ ಥರ ಎಲ್ಲ ಎಲ್ಲ ಅಚೀವ್ ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ ಸರ್.
ವಂಡರ್ಫುಲ್. ಸೊ ಇವಾಗ ಕ್ರಿಕೆಟ್ ಇದಕ್ಕೆ ಬರೋಣ. ಈ ಟೂರ್ನಮೆಂಟ್ನಲ್ಲಿ I think 6 team ಇತ್ತಲ್ಲ, 6 ಟೀಮ್ನಲ್ಲಿ ಎಲ್ಲರ ಜೊತೆ ಒಂದೊಂದು ಮ್ಯಾಚ್ ಆಡಿ ಯಾವ ಟೈಮ್ನಲ್ಲಿ ನಿಮ್ಗೆ ಅನ್ನಿಸ್ತು we are the champions, ಯಾರೂ ನಮ್ಮನ್ನು ಸೋಲ್ಸೋಕ್ಕಾಗಲ್ಲ ಅಂತ? ಆ್ಯಸ್ ಎ ಕ್ಯಾಪ್ಟನ್ ನಿಮ್ಗೆ ಯಾವಾಗ ಬಂತು? ಆ್ಯಸ್ ಎ ಟೀಮ್ ನಿಮ್ಗೆ ಯಾವಾಗ ಬಂತು? ಆ್ಯಸ್ ಎ ಮೆಂಟಾರ್ ಮಹಾಂತೇಶ್ ಅವರೇ, ನಿಮಗೆ ಯಾವಾಗ, ಯಾವ ಸ್ಟೇಜ್ನಲ್ಲಿ, ಯಾವ ಮ್ಯಾಚ್ ಆಡಿದಾಗ ನಮ್ಮನ್ನ ಯಾರೂ ಸೋಲ್ಸೋರೇ ಇಲ್ಲ ಅಂತ ಯಾವಾಗ ಬಂತು ಸರ್?
ನೇಪಾಳ ಭಾಳ ಬಲಿಷ್ಠವಾದಂಥ ಒಂದು ತಂಡ. ಸೊ ಆಮೇಲೆ ಪಾಕಿಸ್ತಾನ್ ಫಸ್ಟ್ ಟೈಮ್ ಅವ್ರ ಜೊತೆ ಆಡ್ತಾಯಿದ್ವಿ. Sometimes they are known to spin surprises. So ಇವೆರಡೂ ತಂಡ ನಾವೇನು ಲೀಗಲ್ಲಿ ಸೋಲಿಸಿದ್ವಿ. ಮುಖ್ಯವಾಗಿ ನಮ್ಮ ಹುಡುಗಿಯರ ಕ್ಷೇತ್ರ ರಕ್ಷಣೆ ಅದ್ಭುತವಾಗಿ ಫೀಲ್ಡಿಂಗ್ ಮಾಡಿದ್ರು. ಪಾಕಿಸ್ತಾನ ಹುಡುಗಿ ಒಬ್ಬಳು ಮೆಹರಿನ್ ಅಲಿ ಅಂತ ಇದ್ದಾಳೆ ಸರ್. ನಮಗಿಂತ ಹಿಂದಿನ ಮ್ಯಾಚಲ್ಲಿ 230 ಹೊಡೆದ್ಲು ಅವಳು.
78 ಬಾಲ್ಸ್ ನಾನು ನೋಡಿದೆ ಅದ್ರ ಬಗ್ಗೆ.
ಸೊ ಏನು ಇವಳು ರಾಕ್ಷಸಿ ಹಿಂಗೆ ಹೊಡಿತಾಳಲ್ಲ. ನಾನು ನಮ್ಮ ಹುಡುಗಿರಿಗೆ ಹೇಳಿದೆ, ಅವಳ ವಿಕೆಟ್ ಯಾರು ತಗೋತಾರೋ ಅವ್ರಿಗೆ $100 ಪ್ರೈಸ್ ಅಂತ. ಯಾಕಂದ್ರೆ we needed that wicket. So ಅವಳು ವಿಕೆಟ್ ತೊಗೊಳ್ಳಿಲ್ಲ, ಬಟ್ ಅವಳಿಗೆ ಹೊಡಿಯೋಕೆ ಬಿಡಲಿಲ್ಲ, ಅವಳು ಆಡಿಸ್ಕೊಂಡೇ ಇಟ್ಬಿಟ್ರು. ಸೊ ನಾನು ಕೊಲಂಬೋಗೆ ಹೋದ್ಮೇಲೆ ಪಾಕಿಸ್ತಾನ ಟೀಮವ್ರನ್ನ ಮೀಟ್ ಮಾಡಿದಾಗ, ಕ್ಯಾ ಯಾರ್ ಇತ್ನಾ ಫೀಲ್ಡಿಂಗ್ ಕರ್ತೆ ತುಮಾರ ಲಡ್ಕಿ ಲೋಗ್, ಮೆಹರೀನ್ ಡರ್ ಗೈ ತುಮಾರ ಫೀಲ್ಡಿಂಗ್ ದೇಖೆ ಅಂತ. ಸೊ ಪಾಕಿಸ್ತಾನ ನೇಪಾಳನ ಯಾವಾಗ ಲೀಗಲ್ಲಿ ಸೋಲ್ಸಿದ್ರು ಅವಾಗ ನನಗೆ 100% ಗ್ಯಾರಂಟಿ ಆಯಿತು. ಆ್ಯಂಡ್ ಫೈನಲ್ಸಲ್ಲಿ ಅದು ದೀಪಿಕಾನ ಹೇಳ್ತಾಳೆ, ಟಾಸ್ ಗೆದ್ದರು, ಅವಾಗೂ ಗ್ಯಾರಂಟಿ ಆಯಿತು. ಅವ್ರನ್ನ ಜಾಸ್ತಿ ರನ್ ಹೊಡೆಯೋಕ್ಕೆ ಬಿಡಲಿಲ್ಲ, ಕಟ್ ಹಾಕಿದ್ರು. ಆವಾಗ 200% ಗ್ಯಾರಂಟಿ.